Hi friends, good morning, welcome back to my YouTube channel Npt Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಅಕ್ಕನ ಮಗನ ಮದುವೆಯದ್ದು ಒಂದು ಲಾಗ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಅಂದರೆ ಅಕ್ಕಿ ಪೂಜೆ ಮಾಡೋದ್ರಿಂದ ಮೊದಲನೇ ವೀಡಿಯೋ ನೋಡಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅವತ್ತಿನ ದಿನದ್ದನ್ನೇ ವೀಡಿಯೋ ನೋಡಿ. ಯಾಕೆ ಅಂದರೆ ಆ ಥರ್ವ ಎಲ್ಲ ಅವರ ಅಜ್ಜನಿಗೆ ತುಂಬ ಇಷ್ಟಪಡ್ತಾನೆ. ನಾವು ಕೂಡ ಅಣ್ಣ ಅಣ್ಣ ಅಂಥೇಳಿ ಅಂದರೆ ಇಲ್ಲ ನಮ್ಮ ಅಜ್ಜ ಅಂಥೇಳಿ ಇದು ಮಾಡ್ತಾಯಿದ್ದ ನೋಡಿ. ಹಾಗಾಗಿ ಎಲ್ಲರೂ ಅವನಿಗೆ ರೇಗಿಸ್ತಾ ಇದ್ವಿ, ನೋಡ್ತಾ ಇರ್ಬೋದು ನೀವು. ಇವತ್ತಿನ ದಿನದಲ್ಲಿ ಅಕ್ಕನ ಮನೆಯಲ್ಲಿ ಏನು ಕಾರ್ಯಕ್ರಮ ಅಂದರೆ, ನಾವು ಅವತ್ತಿನ ದಿನದಲ್ಲಿ ನೈಟೆಲ್ಲ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡಿದ ನಂತರ ನೆಕ್ಸ್ಟ್ ಡೇನೇ ಲಗ್ನ ಪತ್ರಿಕೆ ಕಾರ್ಯಕ್ರಮ ಇತ್ತು ನೋಡಿ. ಹಾಗಾಗಿ ನಾನು ಕೂಡ ಮನೆಗೆ ಹೋದೆ, ನೆಕ್ಸ್ಟ್ ಡೇ ಬರೋಣ ಅಂಥೇಳಿ ಅಂದ್ಕೊಂಡು. ಈ ವಿಡಿಯೋ ಬಂದು ನೆಕ್ಸ್ಟ್ ಡೇ ಅಂದರೆ ಲಗ್ನ ಪತ್ರಿಕೆ ದಿನ ನಾನು ಬೆಳಗ್ಗೆ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ನಾನೊಬ್ಬಳೇ ಬಂದಿದ್ದೆ ನೋಡಿ. ಯಾಕಂದರೆ ಮಕ್ಕಳೆಲ್ಲ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತಾವಲ್ಲ ಅಂತ ಹೇಳಿ ನಾನು ಬೇಗನೆ ಬಂದೆ ನೋಡಿ ಅಕ್ಕನ ಮನೆಗೆ. ಮದುವೆ ಇನ್ನೂ 5 ದಿನ ಇತ್ತು ನೋಡಿ. ಅವಾಗ ಲಗ್ನ ಪತ್ರಿಕೆ ಕಟ್ಟಿಸೋ ಕಾರ್ಯಕ್ರಮ ಅಂತ ಹೇಳಿ ಮಾಡ್ತಾರೆ. ಹಾಗಾಗಿ ನಾನು ಅವತ್ತಿನ ದಿನದಲ್ಲಿ ಬೇಗನೆ ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಮನೆಯಲ್ಲೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಬಿಟ್ಟು ಬಂದೆ ನೋಡಿ. ನಾನು ಬಂದ ತಕ್ಷಣ ಸ್ವಲ್ಪ ಟೀ ಅದೆಲ್ಲ ಕುಡಿದೆ ನನ್ನ ಅಕ್ಕನ ಮನೆಗೆ ಬಂದ ತಕ್ಷಣ. ಯಾಕಂದರೆ ಎಲ್ಲರೂ ಆಲ್ರೆಡಿ ಊರಿಂದ ಬರೋರು ಬರ್ತಾಯಿದ್ರು. ಬಂದ ತಕ್ಷಣ ನಾನು ಈಗ ಮೊದಲಿಗೆ ಬಂದು ದೇವ್ರದ್ದೆಲ್ಲ ವೀಡಿಯೋ ಅದೆಲ್ಲ ಮಾಡಿಕೊಂಡೆ. ಯಾಕಂದರೆ ಕಾರ್ಯಕ್ರಮಗಳು ಒಂದ್ರ ಮೇಲೊಂದು ಸ್ಟಾರ್ಟ್ ಆಗೋದಿತ್ತು ನೋಡಿ. ಅವತ್ತಿನ ಕಾರ್ಯಕ್ರಮಗಳು ತುಂಬ ಇದ್ವು. ವಿಡಿಯೋ ನೀವು ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿದ್ದರೆ ಯಾವ ಕಾರ್ಯಕ್ರಮ ಏನು ಅಂತ ಹೇಳಿ ನಿಮ್ಗೆ ಪ್ರತಿಯೊಂದು ಡೀಟೇಲ್ ಕೂಡ ತಿಳಿಯುತ್ತೆ ನೋಡಿ. ಇದೆಲ್ಲ ನಮ್ಮ ಉತ್ತರ ಕರ್ನಾಟಕದ ಮದುವೆಯಲ್ಲಿ ಮಾಡುವಂಥ ಕಾರ್ಯಕ್ರಮಗಳು ನೋಡಿ. ಬಹಳಷ್ಟು ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ರೀತಿಯಿಂದ ಪೂಜಾ ಸಾಮಾನುಗಳನ್ನೆಲ್ಲ ರೆಡಿ ಮಾಡಿ ಆಲ್ರೆಡಿ ಇಟ್ಟಿದ್ದೀವಿ ನೋಡಿ.
ಫಸ್ಟ್ ಅದು ಕೆಳಗೆ ಸ್ವಲ್ಪ ಎದ್ದು ಬಿಡಿ.
ಆರಾಮಮ್ಮ.
ನೋಡಪ್ಪ, ಇದು ಲಾಸ್ ಅದ.
ಇಲ್ಲ.
ಬೇಡ.
ಅಲ್ಲ, ಒಂದು ಡಿಸೈನ್ ಇಂದ ಯಾವಲ್ಲ ಮೊನ್ನೆ ಇದಕ್ಕೆ ನಾನು ತಂದಿದ್ದಿಲ್ಲ ಎಲ್ಲ ಪೂಜೆ.
ಪೂಜೆಕ್ಕೆಲ್ಲ ನಾವು ಬೇಗ ಬೇಗನೆ ರೆಡಿ ಮಾಡಿಟ್ಟು ಟಿಫನಿಗೆ ಹೋಗೋಣ ಅಂಥೇಳಿ ಈಗ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಸ್ವಲ್ಪ ಲಗ್ನ ಪತ್ರಿಕೆಗಳು ಕೂಡ ಹುಡುಗಿ ಮನೆಯವರಿಗೆ ಕಳಿಸ್ಬೇಕಲ್ಲ, ಅಂದರೆ ಅಕ್ಕಿ ಜೊತೆಗೆ ಪೂಜೆ ಅದೆಲ್ಲ ಮಾಡಿರ್ತೀವಲ್ಲ, ಅದ್ರ ಜೊತೆಗೆ ಅಕ್ಕಿ ಗಂಟು ಅಂತ ಏನು ಹೇಳ್ತೀವಲ್ಲ, ಅದ್ರ ಜೊತೆಗೆ ಐದೈದು ಲಗ್ನ ಪತ್ರ ಕೂಡ ಕಳಿಸ್ಬೇಕಾಗುತ್ತೆ ನೋಡಿ. ಹಾಗಾಗಿ ನಾವು ಅದಕ್ಕೆಲ್ಲ ಅರಿಶಿನ ಕುಂಕುಮ ಅದೆಲ್ಲ ಹಚ್ಬಿಟ್ಟು ಸ್ವಲ್ಪ ಫ್ಯಾನ್ ಹಾಕಿ ಆರಲಿ ಅಂತೇಳಿ, ಅಂದರೆ ಒಣಗಲಿ ಅಂತ ಹೇಳಿಬಿಟ್ಟು ಇಟ್ಟಿದ್ವಿ. ಈಗೆಲ್ಲ ತೊಗೊಂಡು ಬಾ ಅಂತ ಹೇಳಿದ್ವಿ ಅಕ್ಕನ ಮೊಮ್ಮಗಳು ಇವಳು ಸಿಂಚನ ಅಂತ ಹೇಳಿಬಿಟ್ಟು ಅವಳೆಲ್ಲ ತೊಗೊಂಡು ಈಗ ಅಣ್ಣನ ಕೈಯಲ್ಲೇ ಕೊಡ್ತಾ ಇದ್ದಾಳೆ. ಹಾಗಾಗಿ ನಾನು ಕೂಡ ಸ್ವಲ್ಪ ವಿಡಿಯೋ ಅದೆಲ್ಲ ಮಾಡಿಕೊಂಡೆ ನೋಡಿ. ಇವ್ರ ತಮ್ಮನೇ ಬಂದು ಇವತ್ತಿನ ವಿಡಿಯೋ ಎಲ್ಲ ಮಾಡ್ತಾ ಇದ್ದಾನೆ, ಶ್ರೇಯಸ್ ಅಂತೇಳಿ.
ಅಕ್ಕನವ್ರ ಅಂಗಡಿ ಬಂದುಬಿಟ್ಟು, ಅಂದರೆ ಶಾಪ್ ಬಂದುಬಿಟ್ಟು, ಪೂಜಾ ಸ್ಟೋರ್ ಬಂದುಬಿಟ್ಟು ಶ್ರೀ ಚನ್ನಬಸವ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಶಾಪ್ ಇದೆ ನೋಡಿ ಗಂಗಾವತಿಯಲ್ಲಿ. ಆ ಶಾಪ್ ಬಂದುಬಿಟ್ಟು ಅಕ್ಕನವ್ರದ್ದೇ ಅದು. ಹಾಗಾಗಿ ನಮಗೆ ಸ್ವಾಮಿಗಳೇನು ಸಿಗೋದೇನು ಪ್ರಾಬ್ಲಮ್ ಆಗಲ್ಲ ನೋಡಿ. ಎಲ್ಲ ಮೊದಲಿಗೆ ನಾವು ಹೇಳಿ ರೆಡಿ ಮಾಡಿ ಇಟ್ಟಿದ್ರಂತ ಅಕ್ಕ ಅವರೆಲ್ಲ. ಹಾಗಾಗಿ ಅವರು ಬರೋ ಹೊತ್ತಿಗೆ ನಾವು ಎಲ್ಲನೂ ರೆಡಿ ಮಾಡಿ ಇಡೋಣ ಅಂತ ಇಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಅಣ್ಣ ಕೂಡ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಬೇಗ ಬಂದ ತಕ್ಷಣ ಪೂಜೆ ಅದೆಲ್ಲ ಆಗಿಬಿಡಲಿ, ಯಾಕಂದರೆ ಬರೋರೆಲ್ಲ ಊರಿಂದ ಬರ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಈಗ ನಾನು ಅಕ್ಕ ಅವರೆಲ್ಲ ಕೂಡ ಹೂವು ಅದೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೀವಿ. ಹಾಗೆ ವೀಡಿಯೋ ಕೂಡ ಹೇಳಿದ್ನಲ್ಲ ಆಲ್ರೆಡಿ, ನಮ್ಮ ಅಕ್ಕನ ಮೊಮ್ಮಗ ಶ್ರೇಯಸ್ ಅಂಥೇಳಿ, ಅವನು ಕೂಡ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡಿಕೊಡ್ತಾ ಇದ್ದಾನೆ ನೋಡಿ. ಯಾಕಂದರೆ ನನಗೆ ಸ್ವಲ್ಪ ಕೆಲಸ ಅದೆಲ್ಲ ಇರೋದ್ರಿಂದ ನಾನು ಬರೀ ವೀಡಿಯೋ ಮಾಡಿ ಕೂತ್ಕೊಂಡ್ರೆ ಚೆನ್ನಾಗಿ ಅನ್ಸೋದಿಲ್ಲ ಅಂತ ಹೇಳಿಬಿಟ್ಟು ಹುಡುಗರ ಕೈಯಾಗೆಲ್ಲ ನಾನು ಮೊದಲೇ ಹೇಳಿಟ್ಟಿದ್ದೆ ನೋಡಿ. ಸ್ವಲ್ಪ ಆದಷ್ಟು ಯಾರಾದರೂ ನನಗೆ ವೀಡಿಯೋ ಮಾಡಿ, ನಿಮ್ಮ ಮೊಬೈಲೆಲ್ಲ ಆದರೂ ಕೂಡ ನನಗೆ ವೀಡಿಯೋ ಮಾಡಿಕೊಂಡು ಶೇರ್ ಮಾಡಿ, ಅಥವಾ ಇಲ್ಲಾಂದರೆ ನನ್ನ ಮೊಬೈಲ್ ತೊಗೊಂಡಾದರೂ ನೀವು ವೀಡಿಯೋ ಮಾಡಿ ನನಗೆ ಕಳಿಸಿ ಅಂತ ಹೇಳಿದ್ದೆ ನೋಡಿ. ನಾನು ಇದನ್ನು ಹೋಮ್ ಟೂರ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಎಲ್ಲರೂ ಊರಿಂದ ಬರೋದ್ರಿಂದ ನಾನು ಅಕ್ಕನ ಮನೆ ಹೋಮ್ ಟೂರ್ ಮಾಡೋದಾಗಲಿಲ್ಲ ನೋಡಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಾನು ಅವ್ರ ಮನೆಗೆ ಹೋದರೆ, ಈಗ ಮದುವೆ ಎಲ್ಲ ಮುಗಿದಿದೆಯಲ್ಲ, ಖಂಡಿತವಾಗಿ ನಾನು ನಿಮ್ಮ ಜೊತೆ ನಾನು ಹೋಮ್ ಟೂರ್ ಮಾಡಿಬಿಟ್ಟು ಶೇರ್ ಮಾಡ್ತೀನಂತ. ಈಗ ಬಂದು ಅಕ್ಕ ಎಲ್ಲ ಹೂವು ಅದೆಲ್ಲ ಕಟ್ ಮಾಡಿಡೋಣ, ಯಾಕಂದರೆ ಬಂದವರಿಗೆ ಅರಿಶಿನ ಕುಂಕುಮ ಜೊತೆಗೆ ಹೂ ಕೂಡ ಕೊಡ್ಲಿಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಅಂತ ಹೇಳಿದರು. ಹಾಗಾಗಿ ಬಿಲ್ಪತ್ರೆ ಅದೆಲ್ಲ ತೊಗೊಂಡು ಬಂದಿದ್ರು ನೋಡಿ. ಅದು ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀವಿ ಅಕ್ಕ ನಾನು.
ಲಗ್ನದ ಅಕ್ಕಿ ಇದನ್ನ ಹಾಕಿ.
ಲಗ್ನ ಪತ್ರಿಕೆ ದಿನವೇ ತುಂಬ ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಅವಸರ ಅವಸರ ಆಯ್ತು ನೋಡಿ. ತುಂಬ ಅಂದರೆ ತುಂಬ ಟೈರ್ಡ್ ಆಯ್ತು ಅವತ್ತಿನ ದಿನದಲ್ಲಿ. ನೋಡ್ತಾ ಇರ್ಬೋದು ನೀವು. ಅಣ್ಣ ಟಿಫನಿಗೆಲ್ಲ ಹೋಗಿ ಬಂದುಬಿಡ್ರಿ, ಊರಿಂದ ಬಂದವ್ರನ್ನೆಲ್ಲ ಕರ್ಕೊಂಡು ಹೋದರೆ ಮುಂದಿನ ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡ್ಲಿಕ್ಕೆ ಬರುತ್ತೆ. ಯಾಕಂದರೆ 8:30 ಆಗಿತ್ತು ಟೈಮ್ ಬಂದವಾಗಲೇ. ಅದಾದ ನಂತರ ಮತ್ತೆ ಕಾರ್ಯಕ್ರಮಗಳು ತುಂಬ ಇದಾವಲ್ಲ ಅಂತೇಳಿ ಹೇಳ್ತಾಯಿದ್ರು. ನೀವು ಕೂಡ ಬನ್ನಿ ಅಣ್ಣ ಅಂತ ಕರೆದ್ವಿ ನಾವು, ಬಟ್ ಇಲ್ಲ, ಇಲ್ಲಿ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ನೀವೆಲ್ಲ ಟಿಫಿನ್ ಮುಗ್ಸ್ಕೊಂಡು ಬಂದ ನಂತರ ನಾನು ಕೂಡ ಬಂದು ಮಾಡ್ತೀನಿ, ಯಾಕಂದರೆ ಒಬ್ರು ಇಲ್ಲಿ ಬೇಕಾಗುತ್ತಾ, ಮಕ್ಕಳೆಲ್ಲ ಓಡಾಡ್ತಿರ್ತಾರೆ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಸ್ವಲ್ಪ ಎಲ್ಲ ಕೆಲಸ ಅದೆಲ್ಲ ಬೇಗ ಬೇಗ ಮುಗಿಸ್ಕೊಂಡು, ಯಾಕಂದರೆ ನಾನು ಕೂಡ ಸ್ವಲ್ಪ ಬೇಗನೆ ಹೋಗಿದ್ದೆ. ಆಲ್ರೆಡಿ ಅಕ್ಕ ಅವರೆಲ್ಲ ಮನೆಯಲ್ಲಿ ಇರೋದ್ರಿಂದ ಊರಿಂದ ಬಂದವ್ರ ಜೊತೆಗೆ ಎಲ್ಲ ಹೇಳಿ ರೆಡಿ ಮಾಡಿಸಿದ್ದು ಇತ್ತು ನೋಡಿ ಅಕ್ಕ ಅಂತ ಹೇಳಿದ್ನಲ್ಲ ಇವರಿಗೆ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ಹಾಗಾಗಿ ಅವರು ಎಲ್ಲರ ಜೊತೆಗೆ ಹೇಳಿಬಿಟ್ಟು ಮಾಡಿಸ್ತಾಯಿದ್ರು. ಅವರು ಕೂಡ ತಮ್ಮ ಕೈಲಾದಷ್ಟು ಕೂಡ ಹೆಲ್ಪ್ ಮಾಡ್ತಾಯಿದ್ರು ನೋಡಿ. ಈಗ ನಾನು ಕೂಡ ಒಂದು ಫೋಟೋ ತೆಗಿಲಿ ಅಂತ ಹೇಳಿಬಿಟ್ಟು ಫೋಸ್ ಕೊಡ್ತಾ ಇದ್ದೆ. ಹೇಳಿದ್ನೆಲ್ಲ ಶ್ರೇಯಸ್ ತೆಗಿತಾ ಇದ್ದಾನೆ ವೀಡಿಯೋ ಅದೆಲ್ಲ. ಮಕ್ಕಳಿಗೆಲ್ಲ ಆಲ್ರೆಡಿ ಹೇಳಿಟ್ಟಿದ್ದೆ ನಾನು. ನಿಜವಾಗ್ಲೂ ವೀಡಿಯೋ ಮಾಡ್ಕೊಳ್ಳೋದಂದ್ರೆ ಅಷ್ಟು ಸಲೀಸಲ್ಲ ನೋಡಿ, ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಾದ ನಂತರ ಎಡಿಟಿಂಗ್ ಕೂಡ ಅಂದರೆ ಇನ್ನೂ ತುಂಬ ಕಷ್ಟ. ಯಾಕಂದರೆ ನಾವು ವೀಡಿಯೋ ಮಾಡಿ ಇಟ್ಕೊಂಡು ಬಿಡ್ತೀವಿ, ಅದು ಅಪ್ಲೋಡ್ ಏನು ಮಾಡ್ತೀವಿ ಏನು ನಮಗೆ ಗೊತ್ತಿರೋಂಗಿಲ್ಲ ನೋಡಿ. ಆಲ್ರೆಡಿ ಮದುವೆ ಆಗೋಗಿದೆ. ಅದಾದ ನಂತರ ಈಗ ನಾನು ಸ್ವಲ್ಪ ರಿಲೀಫಿಂದ ಇದ್ದುಕೊಂಡು ಈಗ ನಿಮಗೆ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ.
ಆಮೇಲೆ ಗುಲಾಬಿ ಹೂ ಕೊಟ್ರ.
ಅಲ್ಲಿದೈತೆ, ಇಲ್ಲಿದೈತೆ ಅಂತ. ಅದೇ ಎಲ್ಲರಿಗೂ ಕೊಡ್ತಾರೆ. ಕುಂಕುಮ ಹಚ್ಕೊಂಡು ಹೋಗ.
ಈಗೆಲ್ಲ ಇಲ್ಲೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದೆ, ಶ್ರೇಯಸ್ಗೆ ಹೇಳ್ತಾ ಇದ್ದೆ ನಾನು, ಕೆಳಗಡೆ ಹೋಗಿ ಟಿಫನಿಗೆ ಅದೆಲ್ಲ ಯಾರ್ಯಾರು ಬಂದಿದ್ದಾರೆ, ನಂತರ ಏನು ಅಡುಗೆ ಮಾಡ್ತಾ ಇದ್ದಾರೆ ಅದೆಲ್ಲ ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಾ ನೀನು ಅಂತ ಹೇಳಿ ಹೇಳ್ತಾ ಇದ್ದೆ ನೋಡಿ ಅವನಿಗೆ. ಯಾಕಂದರೆ ನಾನು ವೀಡಿಯೋ ಮಾಡಂತ ಹೇಳಿದ್ದೀನಲ್ಲ, ನನ್ನೇ ಫೋಕಸ್ ಮಾಡಿದ್ದಾನೆ ನೋಡ್ತಾ ಇರ್ಬೋದು ನೀವು. ಅಕ್ಕ ನನ್ನ ಬಿಟ್ಟರೆ ಜಾಸ್ತಿ ವೀಡಿಯೋದಲ್ಲಿ ಯಾರನ್ನೂ ತೋರಿಸ್ತಾ ಇಲ್ಲ ಅವನು. ಭಾಳ ಚಿಕ್ಕವನಿದ್ದಾನೆ ನೋಡಿ, ಒಂದು 5-6 ವರ್ಷ ಇರ್ಬೋದು ಅಷ್ಟೇ ಅವನಿಗೆ. ಆದರೂ ಕೂಡ ಇಷ್ಟ ಆದರೂ ನನಗೆ ವೀಡಿಯೋ ಮಾಡಿ ತುಂಬ ಹೆಲ್ಪ್ ಮಾಡಿದ ಅವನು. ಹಾಗಾಗಿ ಈಗ ಕೆಳಗಡೆ ಎಲ್ಲ ಹೋಗಿ ಟಿಫನ್ ಮಾಡೋರ್ದು, ನಂತರ ಏನು ಟಿಫನ್ ಮಾಡಿದಾರೆ ನೋಡ್ಕೊಂಡು ಬಾ ಅಂತ ಕೂಡ ನಾನು ಕಳಿಸಿದೆ ನೋಡಿ. ಎಷ್ಟು ಚೆನ್ನಾಗೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ವೀಡಿಯೋಸ್ಗಳು ಯಾವ ರೀತಿ ಬರ್ತಾವೆ ಅನ್ನೋದು ಕೂಡ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಹೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾನೆ ಶ್ರೇಯಸ್.
ಆಫ್ ಮಾಡ್ಬೇಕು ಬರುವಾಗ ಆಫ್ ಮಾಡಿಲ್ಲ.
ಆಫ್ ಮಾಡ್ಬೇಕು ಇಲ್ಲ.
ಹಾಂ, ಇಳೆ ಹೊತ್ನಾಗ ಆಫ್ ಮಾಡ್ಬೇಕು, ಮತ್ತೆ ಆಮೇಲೆ ಹಚ್ಬೇಕು. ಇಲ್ಲಿ ಸೆಕೆಂಡ್ಸ್ ಬರ್ತೈತೆ ಆಗಲೇ ಕೆಲವಾದ್ರೆ. ಇಲ್ಲ, ಇದಂದ್ರೆ ಯಾರು? ಹಾಂ, ಐತೆ ಅದೇ ಅದ್ರಾಗ ತರಂತೀನಿ ಬರ್ರಿ ಎರಡು. ಆಗ ಇದು ನಿಂದ್ರಿಸ್ಬೇಕಂದ್ರೆ ಗೊತ್ತೋಗ್ಬೇಕು, ಮತ್ತೆ ಹೋಗ್ಬೇಕಂದ್ರೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಹಂಗೆ ಮುಂದೆ ಹಿಡ್ಕೊಂಡ್ ಹೋಗಿ ರಂಗಲ್ಲಿ ಹಿಡ್ಕೊಂಡು, ರಂಗಲ್ಲಿ ಹಿಡ್ಕೊಂಡು. ಆಫ್ ಮಾಡ್ಕೊಂಡು ಹೋಗು.
ಇವ್ರು
ದೇವ್ರ ಮನೆಗೆ ಸುನಿತಾಗ ಬರ ಕೇಳ್ತಾರೆ ಆಮೇಲೆ ಈಗ ಏ ಸ್ವಾಮಿಯರಿಗೆ ಫೋನ್ ಮಾಡೋಣ ಇನ್ನೊಂದು.
ಎಲ್ಲರಿಗೂ ಮಕ ಬರ್ಬೇಕು ನೋಡು. ಎದ್ದೇಳ, ಎದ್ದಿಂದ್ರ ದೊಡ್ಡ ಪಟ್ ಮಾಡಬೇಡ ಅದನ್ನ. ಏ ಮಾಡ್ಯಾರ, ಪಡ್ ಜಗ್ಗಿ ಮಾಡ್ತಂತ ಹೇಳ್ಯಾರಂತ ಅವ್ರ ಮನ್ಯಾಗ. ಅಲ್ಲ ಮತ್ತೆ ನೋಡ್ತಾರಂತ, ಪಡ್ ಜಗ್ಗಿ ಮಾಡ್ತಾರೆ ನಿಮ್ಮ ಆಂಟಿ ಅಂದ್ರ. ಏನಿಲ್ಲ, ಅದಕ್ಕೆ ಪಡ್ ಮಾಡೋದ ಬಿಟ್ಬಿಟ್ಟೇನ? ಅಲ್ಲ, ಅದಕ್ಕೆ ಪಡ್ ಮಾಡೋದ ಬಿಟ್ಬಿಟ್ಟೇನಿ ನಡು. ತಿನ್ನೋದೇ ಇಲ್ಲ ನಾವು ಅಲ್ರಿ, ನಮ್ಗೆ ಇಷ್ಟ. ಬಟ್ ಇಟ್ಟು ಉಳಿತನದ ಹಾಕೋದು, ಇಟ್ಟು ಉಳಿತನದ ಹಾಕೋದು. ಕ್ಲೀನ್ ಮಾಡ್ತಿಲ್ಲ. ಇಲ್ಲ, ನಾವೊಂದ್ ನಾಲ್ಕು ಸೋಸಿಟ್ಟಿದ್ದೆ ಮೇಲೆ, ನಾನೊಂದ್ ನಾಲ್ಕು ಸೋಸಿಟ್ಟಿದ್ದೆ. ಇಲ್ಲ, ಸೋಸಿಲ್ಲ, ಯಾವ ಸೋಸಿಲ್ಲ.
ಯಾವ ಯಾವ?
ಒಂದ್ ನಾಲ್ಕು ಸೋಸಿಟ್ಟಾರ. ಇಲ್ಲ.
ಹಾಂ.
<laughs> ನೋಡಿದ್ರೆಲ್ಲ ಫ್ರೆಂಡ್ಸ್, ಶ್ರೇಯಸ್ ಯಾವ ರೀತಿ ವಿಡಿಯೋ ಮಾಡ್ಕೊಂಡು ಬಂದ.
ಎಷ್ಟು?
ಮತ್ತು ಅದಾದ ನಂತರ ಮೇಲ್ಗಡೆ ಬಂದು ಮತ್ತೆ ಕೂಡ ವಿಡಿಯೋ ಮಾಡ್ತಾ ಇದ್ದಾನೆ. ಇನ್ನೂ ಸ್ವಲ್ಪ ಬಿಲ್ಪತ್ರಿ ಕ್ಲೀನ್ ಮಾಡೋದಿತ್ತಲ್ಲ, ಅದೆಲ್ಲ ಮಾಡಿಕೊಟ್ಟು ಟಿಫನಿಗೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಈಗ ಕುತ್ಕೊಂಡಿದ್ದೀವಿ ನೋಡಿ. ಈಗ ಬಂದು ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ದಾರಲ್ಲ ಅಕ್ಕನ ಮೈದನ ಮಗಳು ನೋಡಿ, ಅಂದರೆ ನೆಗಣಿ ಮಗಳು, ನಮ್ಮ ದೊಡ್ಡಕ್ಕನ ನೆಗಣಿ ಮಗಳು. ಅವಳು ಕೂಡ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾಳಂತ, ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ಬರ್ತಾವ ಆಂಟಿ, ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ನಿಮ್ಮ ಆಂಟಿ ಪಟ್ಟು ಜಾಸ್ತಿ ಮಾಡ್ತಾರೆ ನೋಡಿ ವೀಡಿಯೋದಲ್ಲಿ ಟಿಫನಿಗಾಗಿ ಅಂತ ಹೇಳ್ತಾಯಿದ್ರು ಅಂತಂದ್ಲು. ಹಾಗಾಗಿ ನನಗೂ ಕೂಡ ಖುಷಿ ಆಯ್ತು ನೋಡಿ. ಯಾಕಂದರೆ ಜಾಸ್ತಿ ಪಡ್ಡು ಮಾಡ್ತಾಳಂತಂದರೆ ಮಕ್ಕಳಿಗೇನು ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಹಿಟ್ಟು ಉಳಿಯುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಮಿಕ್ಕಿರುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಪಡ್ಡು ಮಾಡಿರ್ತೀನಿ ನೋಡಿ. ಆಲ್ರೆಡಿ ಅವಳಿಗೆ ಹೇಳಿದ್ದೀನಿ. ಯಾಕಂದರೆ ಈಗ ಬೇಸಿಗೆ ಕಾಲ ಜಾಸ್ತಿ ನಾವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಕರೆಂಟು ಹೋಗೋದು ಬರೋದಾದರೆ ಸ್ವಲ್ಪ ಹುಳಿ ಬಂದುಬಿಡುತ್ತೆ ನೋಡಿ. ಹುಳಿ ಬಂದರೆ ಜಾಸ್ತಿ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಬೇಗ ಬೇಗನೆ ಖಾಲಿ ಮಾಡಿದ್ರಾಯಿತು ಅಂಥೇಳಿ ಒಂದು 2 ದಿನಕ್ಕಾಗಷ್ಟು ಮಾಡಿರ್ತೀನಿ. ಅದಕ್ಕೆ ಹೇಳ್ತಾಯಿದ್ಲು, ತಮಾಷೆಗೆ ಹೇಳಿದ ಆಂಟಿ ಏನು ಅನ್ಕೋಬೇಡಿ ಅಂತೇಳಿ ಕೂಡ ಹೇಳ್ತಾಯಿದ್ಲು ನೋಡಿ. ಆಲ್ರೆಡಿ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ನಾನು ವೀಡಿಯೋಸ್ ಮಾಡೋದು ಕೂಡ ನೋಡಿದ್ದಾರೆ, ಅವ್ರಿಗೆಲ್ಲ ಗುರ್ತಿದೆ. ಹಾಗೆ ಕೂಡ ನನಗೆ ಸಪೋರ್ಟ್ ಕೂಡ ಮಾಡ್ತಾಯಿದ್ದಾರೆ. ಬಟ್ ನನಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಾಗ್ತಾಯಿಲ್ಲ ನೋಡಿ. ಯಾಕಂದರೆ ಒಂದು ಫಂಕ್ಷನ್ ತಪ್ಪಿದರೆ ಇನ್ನೊಂದು ಫಂಕ್ಷನ್ ಖಂಡಿತವಾಗಿ ಇದ್ದೇ ಇರ್ತಾವೆ. ಮನೆಯಲ್ಲಿ ಆಯಿತು, ಇಲ್ಲ ಪರಿಚಯದವ್ರದ್ದಾಯಿತು, ಇಲ್ಲ ರಿಲೇಟಿವ್ಸ್ದಾಯಿತು, ಯಾರ್ದಾದ್ರೂ ಒಂದು ಫಂಕ್ಷನ್ ಇದ್ದೇ ಇರುತ್ತಾ. ನಾವು ಬೆಳಗ್ಗೆ ಏನು ರೆಡಿಯಾಗಿ ಹೋದ್ನಿ ಅಂದರೆ ಬರೋದೇ 4-5 ಗಂಟೆ ಆಗಿಬಿಡುತ್ತೆ ನೋಡಿ. ಬಂದ ತಕ್ಷಣ ಕೆಲಸ ಯಾವುದೂ ಆಗೋದಿಲ್ಲ, ಮನೆಗಿನ ಕೆಲಸ ಆಯಿತು, ಫುಲ್ ಟೈರ್ಡ್ ಆದಂಗೆ ಆಗಿಬಿಡುತ್ತೆ. ಅವತ್ತಿನ ಇಡೀ ದಿವಸ ಹೋಗ್ಬಿಡುತ್ತೆ ನೋಡಿ, ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಹಾಗಾಗಿ ನನಗೆ ವೀಡಿಯೋಸ್ಗಳು ತುಂಬ ಇದ್ದಾವೆ, ಬಟ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿದೆ ನೋಡಿ. ಯಾಕಂದರೆ ಫ್ಯಾನ್ ಕೂಡ ತೆಗಿಬೇಕು, ಆ ರೀತಿಯಾಗಿ ಎಲ್ಲ ನ್ಯೂಟ್ ಇಟ್ಬಿಟ್ಟೆ ಮಾತಾಡಬೇಕಾಗತ್ತೆ, ಯಾವುದೇ ರೀತಿಯಿಂದ ಡಿಸ್ಟರ್ಬೆನ್ಸ್ ಇರಬಾರ್ದು. ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ. ಯಾಕಂದರೆ ತುಂಬ ಸೆಕೆ ಇರುತ್ತಲ್ಲ, ಒಬ್ಬರೇ ಕೂತ್ಕೊಂಡು ಮಾತಾಡಿ ನಂತರ ಫ್ಯಾನ್ ಕೂಡ ಇರೋದಿಲ್ಲ, ಹೇಳಿದ್ನಲ್ಲ ಆಲ್ರೆಡಿ ನಿಮಗೆ. ಹಾಗಾಗಿ ಈಗ ನಾವು ಎಲ್ಲ ಮುಗಿದ ನಂತರ ಈಗ ಟಿಫನಿಗೆ ಹೊರಡ್ತಾ ಇದ್ದೀವಿ ನೋಡಿ. ಆ ಕಡೆ ಇಡಮ್ಮ, ನೀನೇ ಕೊಡ್ಬೇಕು ನೋಡು, ಆ ಕಡೆ ಫ್ರಿಜ್ ಮೇಲೆ ಇಡು.
ಒಂದು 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 ಬಾಳೆಹಣ್ಣು ತಗೊಳ್ಳಿ, ಇನ್ನೂ ಒಂದು ಬಾಳೆಹಣ್ಣು ಗಣಪತಿ ಒಂದು ಸಣ್ಣ ಒಂದು ಸಣ್ಣ ಬಾಳೆಹಣ್ಣು.
ಯಾರು ಹೇಳ್ಬಿಡ ಎಲ್ಲ ನಾಷ್ಟ ಮಾಡಿ.
ಅಲ್ಲ, ಸಣ್ಣ ಹೋಗಿ ತಂದಿಲ್ಲ, ದೊಡ್ಡ ಅಂತ ದೊಡ್ಡ ತಂದಾರ. ಇದನ್ನ ಹಚ್ಚಿ ಪೌಡ್ರ ಇದು ಅಲ್ಲ, ಫುಲ್ ವೈಟ್.
ಬರ್ರಿ, ಕೆಳಗೆ ಬರ್ರಿ.
ಬರ್ರಿ, ಬಾ ಬಾರೆ ಸೈತಾ. ಏನಾದ್ರು ಹೇಳು ಮತ್ತೆ, ಏನಾದ್ರು ಹೇಳು, ಏನಾದ್ರು ಹೇಳು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅಂತ ಹೇಳು.
Good morning friends.
ನಮ್ಮ ಅಜ್ಜಿ ಮೊಬೈಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ನಮ್ಮ ಅಜ್ಜಿ ಮೊಬೈಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನು ಹೇಳ್ತೀನಿ ನೋಡಿ ಹೆಂಗೆ ಹೇಳ. Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತೇಳಿ. ಬನ್ನಿ ನೋಡಿ, ಇವನೇ ನನ್ನ ಇವತ್ತ ದಿನದ ವೀಡಿಯೋಗ್ರಾಫರ್ ಶ್ರೇಯಸ್ ಅಂತ ಹೇಳ್ಬಿಟ್ಟು, ನಮ್ಮ ಅಕ್ಕನ ಮೊಮ್ಮಗ. ಇವ್ರು ನಮ್ಮ ಮೊಯ್ನಿ, ಅವ್ರು ನಮ್ಮ ಅಕ್ಕ, ಅವರು ಒಬ್ಬರು ನಮ್ಮ ಮೊಯ್ನಿ ನೋಡಿ, ಸಣ್ಣ ಮೊಯ್ನಿ. ನೋಡಿರಿ ಆಲ್ಮೋಸ್ಟ್ ಆಲ್ ಎಲ್ಲ ವೀಡಿಯೋದಲ್ಲಿ ನೀವು. ಬನ್ನಿ ಫ್ರೆಂಡ್ಸ್, ಅಕ್ಕನ ಮನೆಯಲ್ಲಿ ಅಂದರೆ ಅಕ್ಕನ ಮಕ್ಕಳದು ಮ್ಯಾರೇಜ್ ಇದೆಯಲ್ಲ, ಹಾಗಾಗಿ ಇವಾಗ ಫಂಕ್ಷನ್ ಒಂದೊಂದು ಸ್ಟಾರ್ಟ್ ಆಗಿದ್ದಾವೆ. ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ ಅಂತ ಕೇಳ್ತೀನಿ ನೋಡಿ. ಹಾಂ, ಹೇಳೋಣ, ಏನು ಕಾರ್ಯಕ್ರಮ ಇವತ್ತು ಮನೆಯಲ್ಲಿ?
ಈಗ ಲಗ್ನ ಪತ್ರ ಕಟ್ಟ ಕಾರ್ಯಕ್ರಮ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕನ ಮನೆಯಲ್ಲಿ ಅಕ್ಕನ ಮಗಂದು ಲಗ್ನ ಪತ್ರ ಕಾರ್ಯಕ್ರಮ ಇದೆ. ಅಂದರೆ ಇಬ್ಬರು ಮಕ್ಕಳದು ಮ್ಯಾರೇಜ್ ಇದೆ. ಹಾಗಾಗಿ ಇವತ್ತಿನ ಮೊದಲನೇ ದಿನ ಬಂದು ಲಗ್ನ ಪತ್ರ ಕಟ್ಸೋದಂತೇಳಿ ನಾವು ಮಾಡ್ತೀವಿ ನೋಡಿ. ಈಗೆಲ್ಲ ರೆಡಿ ಮಾಡ್ಕೋತಾ ಇದೀವಿ. ಇನ್ನು ಸ್ವಾಮಿಗಳೆಲ್ಲ ಬರಬೇಕು, ಹಾಗಾಗಿ ನಾವೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ.
ಅದೇ ಟನ್ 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 ಏನೋ.
ನೋಡಿರ್ಬೋದು ನೀವು ಅಣ್ಣನ, ಆವಾಗಲೇ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ದೊಡ್ಡಣ್ಣ ಇವರು. ನೋಡಿ ಫ್ರೆಂಡ್ಸ್, ಇಲ್ಲೊಬ್ಬತ್ತ ತೇಜಸ್ ಅಂತಿದ್ದಾನ, ಇವ್ರು ಬಂದು ಟ್ವಿನ್ಸ್ ನೋಡಿ, ತೋರಿಸ್ತಾ ಇದ್ದೀನಿ. ಏ ಹಾಯ್ ಮಾಡ್ರಿ ಬಂಗಾರಿಗಳ, ಹಾಯ್. ಟ್ವಿನ್ಸ್ ನೋಡಿ ಇವರು. ಮೇಲೆ ಇದ್ದಾಳಲ್ಲ, ಬಾಯ್ ಹಾಯ್ ಮಾಡ್ತಿದ್ದಾಳಲ್ಲ ಆಕಿ ಸ್ವಪ್ನ ಅಂತೇಳಿ ಅವ್ರ ಅಕ್ಕ. ನೋಡಿ, ಇಲ್ಲೆಲ್ಲ ಅಡಿಗೆ ಕಾರ್ಯಕ್ರಮ ನಡೀತಾ ಇದೆ. ಸಿಂಪಲ್ ಆದ ಟಿಫಿನ್, ಉಪ್ಪಿಟ್ಟು, ಚಟ್ನಿ ಪುಡಿ, ಉಪ್ಪಿನಕಾಯಿ. ಹ್ಞೂ ಅಕ್ಕ, ಉಪ್ಪಿಟ್ಟು ತಿನ್ನೋದಲ್ಲ, ನಿಮ್ಮನ್ನು ವಿಡಿಯೋ ಮಾಡ್ತೀನಿ ನೋಡಿ. ಮಾಮಲ್ಲಿ ರೆಡಿ ಆಗ್ತಾನ, ನಾನು ವಿಡಿಯೋ ಮಾಡ್ತಿದ್ರೆ ಕೂದ್ಲಿಂಗ್ ಅನ್ಕೊಂತಾನ. ಕೂಡಕ್ಕ ಬರ್ತೀನಿ.
ಆಯ್ತು, 2 ನಿಮಿಷ. ನಾವು ನಿಧಾನ ಮಾಡಂಗಿಲ್ಲ, ಫಾಸ್ಟ್. ಅಕ್ಕ, ಇಲ್ಲಿ ನೋಡ್ರಿ. ಟಿಫನಿಗಂತ ಕೆಳಗಡೆ ಬಂದೀವಿ ನೋಡಿ. ಸಿಂಪಲ್ಲಾಗಿ ಒಂದು ಉಪ್ಪಿಟ್ಟು, ಚಟ್ನಿ ಪುಡಿ, ನಂತರ ಉಪ್ಪಿನಕಾಯಿ ಅದೆಲ್ಲ ಮಾಡಿಸಿದ್ರು. ಟಿಫನ್ ಎಲ್ಲ ಮಾಡಿಕೊಂಡು ಬೇಗನೆ ಹೋದ್ವಿ. ಯಾಕಂದರೆ ಅಣ್ಣ ಕೂಡ ಟಿಫನ್ ಮಾಡ್ಕೊಂಡು ಬಂದರೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತವೆ, ನಂತರ ಮುಂದಿನ ಕಾರ್ಯಕ್ರಮಗಳು ಕೂಡ ಬೇಗ ಬೇಗನೆ ಆಗ್ತವೆ ಅಂತ ಹೇಳಿಬಿಟ್ಟು ನಾನು ಅಕ್ಕ ಕೂಡ ಬೇಗನೆ ಟಿಫನ್ ಮುಗಿಸ್ಕೊಂಡು ಈಗ ಅಣ್ಣನ ಕಳಿಸಿದ್ರೆ ಆಯ್ತಂತೆ ಮೇಲ್ಗಡೆ ಹೋಗ್ತಾ ಇದ್ವಿ. ಅಷ್ಟರಲ್ಲೇ ನಾನು ಒಂದು ಸ್ವಲ್ಪ ವೀಡಿಯೋದೆಲ್ಲ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಮತ್ತೊಮ್ಮೆ ಸ್ವಲ್ಪ ಉಪ್ಪಿಟ್ಟು ಖಾಲಿಯಾಗಿತ್ತಂತ ಅನ್ಕೋತೀನಿ ನೋಡಿ, ಮತ್ತೆ ಬಿಸಿ ಉಪ್ಪಿಟ್ಟು ಮಾಡಿದರು.
ವಿಡಿಯೋಗ್ರಾಫರ್ ಅನ್ನೇನ ಎಂಟಕ್ಕೆ ಮುಗಿಸೇನ್ರಿ ತಂದೆ ಮಗಳು ಎಂಟಕ್ಕೆ ಮುಗಿಸೇನ್ಲಿ ಅಂದೆ. ರೊಕ್ಕ ಫ್ರೀ ಮಾಡ್ತೀವನ? ಆಯ್ತು ಆಯ್ತು, ಸರಿ. ನಾಳೆ ಅಂತ ಮನೆ ಹೋದವ ಆಯ್ತಾ? ಅವ್ರಿಗೆ ಫ್ರೀ ಮಾಡಿ ಕೊಟ್ಕೊಳ.
ಅಣ್ಣ ಏನು ಕೆಳಗಡೆ ಟಿಫನಿಗೆ ಹೋಗಲಿಲ್ಲ ನೋಡಿ, ಮೇಲ್ಗಡೆನೇ ಸ್ವಲ್ಪ ಟಿಫನ್ ಹಾಕ್ಕೊಂಬಂದು ಕೊಟ್ಟರು ಹುಡುಗರು. ಅಲ್ಲೇ ಟಿಫನ್ ಮುಗಿಸಿ ನಂತರ ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದಾರೆ. ಈಗ ಒಂದು 5 ಜನ ಬಂದು ಏನು ಒಳಕಲ್ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಕುತ್ಕೊಂಡಿದ್ದಾರೆ. ನಾನು ಕೂಡ ವೀಡಿಯೋ ನಾನೇ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. 5 ಜನ ಮುತ್ತೈದೆಯರು ಬೇಕಲ್ಲ, ಹಾಗಾಗಿ ಒಳಕಲ್ ಪೂಜೆಗೆ ಈಗ ರೆಡಿ ಮಾಡಿದ್ದಾರೆ. ನಂತರ ಬಿಸಕಲ್ ಪೂಜೆ ಕೂಡ ರೆಡಿ ಮಾಡಿದ್ದಾರೆ ನೋಡಿ. ಮನೆ ಬಂದು ಡಬಲ್ ಬೆಡ್ರೂಮು, ಕಿಚನ್, ಹಾಲ್ ಇಷ್ಟೇ ಇದೆ ನೋಡಿ. ಹಾಗಾಗಿ ಸ್ವಲ್ಪ ಕುತ್ಕೊಳ್ಳಿಕ್ಕೆ ಅದಕ್ಕೆ ಸರಿ ಹೋಗ್ತಾ ಇಲ್ಲ. ಹಾಗಾಗಿ ಆ ಕಡೆ ಒಂದು ಇಬ್ಬರು ಜನ, ಈ ಕಡೆ ಒಂದು 3 ಜನ ಕುತ್ಕೊಂಡು ಎಲ್ಲ ಪೂಜೆ ಅದೆಲ್ಲ ಮುಗಿಸಿದ್ರಂದರೆ ಒಳಕಲ್ ಪೂಜೆಗೆ 5 ಜನ ಬೇಕು ನೋಡಿ, ಬಿಸಕಲ್ ಪೂಜೆಗೆ 5 ಜನ ಬೇಕು. ಹಾಗಾಗಿ ಈಗ ಮೊದಲಿಗೆ ಬಂದು ಒಳಕಲ್ ಪೂಜೆ ಅಂತ ಅನ್ಕೋತೀನಿ ನೋಡಿ, ಯಾಕಂದರೆ ಆ ಕಡೆಯೇ ಕುತ್ಕೊಂಡಿದ್ದಾರಲ್ಲ. ಹಾಗಾಗಿ ಈಗ ಬಂದು ಒಬ್ಬರು ಆರತಿ ಕೂಡ ಮಾಡಿದರು. ಅದಾದ ನಂತರ ಶಾಸ್ತ್ರಕ್ಕೆ ಸಂಡಿಗೆ ಕೂಡ ಇಡಬೇಕಂತ ನೋಡಿ ಮದುವೆಯಲ್ಲೇನೋ, ಹಾಗಾಗಿ ಸ್ವಲ್ಪ ಹಿಟ್ಟು ಅದೆಲ್ಲ ಮಳಸ್ತಾ ಇದ್ದಾರೆ ಅಕ್ಕ. ನಂತರ ಅತ್ತೆ ಬಂದು, ನಮ್ಮ ದೊಡ್ಡ ಅಕ್ಕ ಇದ್ದಾರಲ್ಲ ಅವ್ರ ಅತ್ತೆ ಬಂದಿವರು, ಇವ್ರು ಬಂದು ನಮ್ಮ ಇನ್ನೊಬ್ರು ಅಕ್ಕ ನೋಡಿ ಶಾಸ್ತ್ರಕ್ಕಾಗಿ ಸ್ವಲ್ಪನೇ ಸಂಡಿಗೆಗೆ ಹಿಟ್ಟು ಮರಳಿಸ್ತಾ ಇದ್ದಾರೆ ಅವರು.
ಏನಂತ ಬರಲ್ಲ.
ಬುಧವಾರ.
ಯಾರು?
ಬಾಳೆಹಣ್ಣು ಅಲ್ಲಂಗೆ ಕೊಡಿ. ಬಾಳೆಹಣ್ಣು ಅವು ಕಾಯಿ ಅದಾವು, ಬೇಡಪ್ಪ ಅಂತ ಹೇಳಿ.
ಅಲ್ಲಮ್ಮ, ಸ್ವಲ್ಪ ಫಾಸ್ಟ್ ಆಗ್ಬೇಕಮ್ಮ ನೀನು ಹೆಣ್ಮಗಳು.
ನಿಧಾನ ಇದಾರ ವ್ಯವ. ಆಂಟಿ, ಹಿಂದಕ್ಕೆ ಬಂದ್ಬಿಡು, ಸಟ್ ತೆಗೆದು ಬಿಡ್ತೀನಿ ಇದು.
ಎಲ್ಲಿ ನಿಂದಿರ್ತ?
ಹಾಂ, ರೈಟ್. ಎಲ್ಲರೂ ಬಂದ್ರಿ ತಡ್ರಿ. ಇನ್ನೊಂದು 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 ನಿಂದ್ರಿ ನಿಂದ್ರಿ. ಈಗ ಎಲ್ಲರೂ ಕ್ಯಾಮ್ರಾ ಕಂಡು ನೋಡ್ರಿ ಮತ್ತೆ.
ಫೋಟೋಗ್ರಾಫರ್ ಕೂಡ ಬಂದಿದ್ದಿಲ್ಲ ನೋಡಿ, ಹಾಗಾಗಿ ಕ್ಯಾಮ್ರಾ ಕೊಟ್ಟು ಕಳಿಸಿದ್ರು ಅವರು. ಸ್ವಲ್ಪ ಏನೋ ಕೆಲಸ ಇತ್ತು ಅಂತ ಹೇಳಿಬಿಟ್ಟು. ನಮ್ಮ ಬಳ್ಳಾರಿ ಅಕ್ಕ ಅವ್ರ ಮಗ ಬಂದು ಸ್ವಲ್ಪ ಫೋಟೋ ಅದೆಲ್ಲ ಕ್ಲಿಕ್ ಮಾಡ್ತಾಯಿದ್ರು ಅವ್ರು ಬರೋ ತನಕ. ಹಾಗೆ ನಂದು ಕೂಡ ವೀಡಿಯೋದಲ್ಲಿ ವೀಡಿಯೋ ಫೋಟೋ ಅದೆಲ್ಲ ತಗೋತಿದ್ದೆ ನೋಡಿ ನಾನು ಮೊಬೈಲ್ನಲ್ಲಿ. ಹೇಳಿದ್ನೆಲ್ಲ, ಒಳಕಲ್ ಪೂಜೆ ನೋಡಿ ಇದು. ಅಂದರೆ ಇದು ಏನಂತಾರೆ, ಒಣಕಿ ಅಂತ ಏನು ಹೇಳ್ತೀವಲ್ಲ, ಅದಕ್ಕೆ ಸೀರೆ ಅದೆಲ್ಲ ಉಡಿಸ್ಬಿಟ್ಟು ಅಲಂಕಾರ ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು. ಬಟ್ ತುಂಬ ಅವಸರ ಆಗಿರೋದ್ರಿಂದ ಅದಕ್ಕೆ ಒಂದು ಸೀರೆ ಅದೆಲ್ಲ ಉಡಿಸ್ಬಿಟ್ಟು ಈಗ ಶಾಸ್ತ್ರೋಕ್ತವಾಗಿ ಪೂಜೆ ಅದೆಲ್ಲ ಮಾಡಿದರು. ಈಗೆಲ್ಲ ಮುತ್ತೈದೆಯರು ನಮಸ್ಕಾರ ಮಾಡಿ ಆರತಿ ಅದೆಲ್ಲ ಬೆಳಗ್ಗೆ ಒಳಕಲ್ಲು ನಂತರ ಬಿಸಕಲ್ ಪೂಜೆ ಅದಾದ ನಂತರ ಏನೋ ಶಾವಿಗೆ ಕಾರ್ಯಕ್ರಮ ಕೂಡ ನಡೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಅಕ್ಕ ಈ ಕಡೆ ಅತ್ತೆ ಅವರು ಕೂತ್ಕೊಂಡು ಶಾವಿಗೆ ಕೂಡ ಮಾಡ್ತಾ ಇದ್ದಾರೆ. ನಾನು ಕೂಡ ಏನು ಶಾವಿಗೆ ಏನು ಮಾಡ್ತಾರಲ್ಲ ಅದನ್ನು ಕೂಡ ಹಿಡ್ದು ಮರದಲ್ಲಿ ಅಥವಾ ಬುಟ್ಟಿಯಲ್ಲಿ ಹಾಕ್ಬೇಕಂತ ನೋಡಿ, ಅದೇ ರೀತಿಯಾಗಿ ನಾನು ಕೂಡ ಕೂತ್ಕೊಂಡು ಈಗ ಫೋಟೋ ಅದೆಲ್ಲ ವೀಡಿಯೋ ಮಾಡ್ಕೋತಾ ಇದ್ದಾರೆ. ಅದೇ ಹೇಳ್ತಾ ಇದ್ದೆ, ಕರೆಕ್ಟ್ ಮಾಡಿರಿ, ಚೆನ್ನಾಗಿ ಮಾಡಿರಿ, ವೀಡಿಯೋಸ್ ಎಲ್ಲ ಚೆನ್ನಾಗಿ ಮಾಡಿರಿ, ಫೋಟೋಸ್ ತೆಗೀರಿ ಅಂತ ಹೇಳ್ತಾ ಇದ್ದೆ. ಹಾಗೆ ಮಗಳು ಕೂಡ ಬಂದ್ಲು ನೋಡಿ, ಹಾಗೆ ಅಕ್ಕನ ಜೊತೆಗೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿಸ್ಕೊಂಡ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಕಾರ್ಯಕ್ರಮ ವಿಡಿಯೋ ನಾಳೆ ಶೇರ್ ಮಾಡ್ತೀನಂತ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಆದಷ್ಟು ಡೈಲಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅಥವಾ ಒನ್ ಡೇ ಬಿಟ್ಟು ಒನ್ ಡೇ ಕೂಡ ವೀಡಿಯೋಸ್ನ ಕಂಪಲ್ಸರಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತು ನಾಳಿನ ಒಂದು ವೀಡಿಯೋದಲ್ಲಿ, ಕಂಟಿನ್ಯೂ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೆ ಬಾಯ್, ಟೇಕ್ ಕೇರ್.